ನಮಸ್ಕಾರ ಸ್ನೇಹಿತರೆ, ರಾಜ್ಯದಲ್ಲಿರ್ತಕ್ಕಂತಹ ಎಲ್ಲ ಪಿಂಚಣಿದಾರರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಪಿಂಚಣಿ ಡಬಲ್ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಹೌದು, ಇದುವರೆಗೂ ಕೂಡ ಒಂದು ಸಾವಿರದ ಎರಡು ನೂರು ರೂಪಾಯಿ ಅಥವಾ ಎಂಟು ನೂರು ಅಥವಾ ಆರು ನೂರು ಈ ರೀತಿ ನಿಮಗೆ ಪಿಂಚಣಿ ಹಣ ಜಮಾ ಆಗ್ತಾ ಇದ್ರೆ ಅದು ಡಬಲ್ ಆಗ್ತಾ ಇದೆ. ಹಾಗಾದ್ರೆ ಎಷ್ಟು ಹಣ ಜಮಾ ಆಗ್ತಾ ಇದೆ, ಯಾವ ಯಾವ ರಾಜ್ಯದಲ್ಲಿ ಎಷ್ಟೊಂದು ಈಗಾಗಲೇ ಪಿಂಚಣಿ ಹೆಚ್ಚಳ ಆಗಿದೆ, ಹಾಗಾದ್ರೆ ನಮ್ಮ ರಾಜ್ಯದಲ್ಲಿ ಯಾವಾಗಿನಿಂದ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ? ಸೊ ತಮ್ಮನಲ್ಲಿ ಕೊಟ್ಟಿದ್ದೀನಿ ಆಗಸ್ಟ್ ಇಪ್ಪತ್ತೊಂದು ಅಂತ. ಹೌದು, ಆಗಸ್ಟ್ ಇಪ್ಪತ್ತೊಂದರಿಂದಾನೇ ಪಿಂಚಣಿ ಹಣ ಹೆಚ್ಚಳ ಆಗ್ತಾ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರದೊಂದು ಕೂಡ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಹಾಗಾದ್ರೆ ಈ ಎಲ್ಲ ವಿಷಯದ ಬಗ್ಗೆ ಟೋಟಲಿ ಹಿರಿಯ ನಾಗರಿಕರು ಅಂದ್ರೆ ಅದರಲ್ಲಿ ಮಹಿಳೆಯರಾಗಿರ್ಲಿ ಪುರುಷರಾಗಿರ್ಲಿ, ಅದೇ ರೀತಿಯಾಗಿ ಅಂಗವಿಕಲರು, ಅದೇ ರೀತಿಯಾಗಿ ವಿಧವಾ ಮಹಿಳೆಯರು, ಟೋಟಲಿ ಪಿಂಚಣಿಯನ್ನ ಯಾರ್ಯಾರು ಪಡಿತಾ ಇದ್ರಿ, ಸೊ ಪ್ರತಿಯೊಬ್ಬರಿಗೂ ಕೂಡ ಗುಡ್ ನ್ಯೂಸ್ ಅನ್ನ ಇಲ್ಲಿ ರಾಜ್ಯ ಸರ್ಕಾರ ಕೊಟ್ಟಿದೆ. ಹಾಗಾದ್ರೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿದ್ರೆ ಮುಂದೆ ಎಲ್ಲಾ ವಿಡಿಯೋಸ್ಗಳು ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ ಸ್ನೇಹಿತರೆ. ಪಿಂಚಣಿ ಹಣದಲ್ಲಿ ನಿಮಗೆ ಕಳೆದ ಒಂದು ವರ್ಷದಿಂದ ಪಿಂಚಣಿ ಹೆಚ್ಚಳ ಮಾಡಿ ಅಂತ ಸೊ ಬಹಳಷ್ಟು ಹಿರಿಯ ನಾಗರಿಕರು ಒಂದು ಬೇಡಿಕೆಯನ್ನ ಇಟ್ಟಿದ್ರು. ಸೊ ಅದೇ ರೀತಿಯಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವೆ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮತ್ತು ಸಿಎಂ ಅವರು ಕಳೆದ ವರ್ಷದಲ್ಲಿ ಹಿರಿಯ ನಾಗರಿಕ ಸಭೆಯು ಬೆಂಗಳೂರಿನಲ್ಲಿ ನಡೆದಿತ್ತು. ಸೊ ಅಂತಹ ಒಂದು ಸಂದರ್ಭದಲ್ಲಿ ಒಂದು ಸ್ಪಷ್ಟನೆಯನ್ನ ಕೊಡ್ತಾರೆ, ನಾವು ಹಿರಿಯ ನಾಗರಿಕರಿಗೆ ಪಿಂಚಣಿಯನ್ನ ಹೆಚ್ಚಳ ಮಾಡಬೇಕಾಗಿದೆ. ಆ ಕಳೆದ ನಾಲ್ಕು ವರ್ಷದಿಂದ ಮಾಡ್ಬೇಕಂತಾನೆ ಅನ್ಕೊಂಡು ಬರ್ತಾ ಇದೆ ಸರ್ಕಾರಗಳು. ಅದೇ ರೀತಿಯಾಗಿ ನಾವು ಅನ್ಕೊಂಡಿದ್ವಿ, ಅದೇ ಹೆಚ್ಚಳ ಮಾಡ್ಲಿಕ್ಕೆ ಆಗಿರ್ಲಿಲ್ಲ. ಈಗ ಸದ್ಯಕ್ಕೆ ಹೆಚ್ಚಳ ಮಾಡಬೇಕಾಗಿದೆ. ಸೊ ನಮ್ಮ ರಾಜ್ಯ ಮತ್ತು ಹೊರ ರಾಜ್ಯ ಕಂಪೇರ್ ಮಾಡಿದ್ದೆ ಆದ್ರೆ, ಸೊ ಈಗ ಡೆಲ್ಲಿಯಲ್ಲಿ ಎರಡೂವರೆ ಸಾವಿರ, ತೆಲಂಗಾಣದಲ್ಲಿ ನಾಲ್ಕು ಸಾವಿರ, ಈ ರೀತಿ ಹೊರ ರಾಜ್ಯಗಳಲ್ಲಿ ಹೆಚ್ಚಿನ ಪ್ರಮಾಣದ ಪಿಂಚಣಿ ಜಮಾ ಆಗ್ತಾ ಇದೆ. ಸೊ ಹೆಚ್ಚು ಕಡಿಮೆ ಎರಡು ಸಾವಿರಕ್ಕಿಂತ ಕಡಿಮೆ ಇಲ್ಲ, ಎಲ್ಲ ಎರಡು ಎರಡು ಸಾವಿರಗಳ ಮೇಲಿನೇ ಇದ್ದಾವೆ. ಹಾಗಾಗಿ ನಮ್ಮ ರಾಜ್ಯದಲ್ಲಿ ಬರೀ ಒಂದು ಸಾವಿರದ ಎರಡು ನೂರು ಪಿಂಚಣಿ ಹಣ ಜಮಾ ಆಗ್ತಾ ಇರುವಂತದ್ದು, ಅದನ್ನ ಎರಡು ಸಾವಿರಕ್ಕೆ ಹೆಚ್ಚಳ ಮಾಡ್ತಾ ಇದೆ. ಯಾರಿಗೆ ಎಂಟುನೂರು ರೂಪಾಯಿ ಅಥವಾ ಒಂದು ಸಾವಿರದ ಎರಡು ನೂರು ಇಷ್ಟು ಜಮಾ ಆಗ್ತಾ ಇದೆ ಅಲ್ವಾ, ಅಂತವರಿಗೆ ಎರಡು ಸಾವಿರ ನಿಮಗೆ ಆಗಸ್ಟ್ ಇಪ್ಪತ್ತೊಂದರಿಂದ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗುತ್ತೆ. ಅದು ಈಗ ಕಳೆದ ಆ ಮೂರ್ನಾಲ್ಕು ತಿಂಗಳಿಂದ ಸರಿಯಾಗಿ ಪಿಂಚಣಿ ಹಣ ನಿಮಗೆ ಜಮಾ ಆಗಿಲ್ಲ, ಅದು ಕೂಡ ಇದೆ. ಅಲ್ಲಿ ವೆರಿಫಿಕೇಶನ್ ಕೂಡ ಮಾಡಲು ಆಯ್ತು. ಈಗ ಇಪ್ಪತ್ತ್ ಮೂರು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನ ಪಿಂಚಣಿ ಯೋಜನೆಯಲ್ಲಿ ತೆಗೆದಾಕುವಂತಹ ಕೆಲಸ ಕೂಡ ರಾಜ್ಯ ಸರ್ಕಾರ ಮಾಡಿದೆ. ಯಾಕಂದ್ರೆ ಬಹಳಷ್ಟು ಹಿರಿಯ ನಾಗರಿಕರು ತೀರಿ ಹೋಗಿದ್ರು ಸಹಿತ ಅವರ ಹೆಸರಲ್ಲಿ ಇನ್ನೂ ಕೂಡ ಕುಟುಂಬದವರು ಪಿಂಚಣಿ ಹಣವನ್ನ ಪಡಿತಾ ಇದ್ರು. ಹಾಗಾಗಿ ಅವರನ್ನು ಕೂಡ ಹೊರಗಿಡಲಾಗಿದೆ. ಇನ್ನು ಯಾರು ತಮ್ಮ ಲೈಫ್ ಸರ್ಟಿಫಿಕೇಟ್ ಅನ್ನ, ಅಂದ್ರೆ ಜೀವಿತ ಪ್ರಮಾಣ ಪತ್ರ ಅಂತ ಕರೀತಾರೆ, ನೀವು ಬದುಕಿದ್ದೀರಾ ಅಂತಕ್ಕಂಥದ್ದನ್ನ ಸರ್ಕಾರಕ್ಕೆ, ಸರ್ಕಾರದ ಗಮನಕ್ಕೆ ನೀವು ತರಬೇಕಾಗತ್ತೆ. ಹಾಗಾದ್ರೆ ನಿಮ್ಮ ಲೈಫ್ ಸರ್ಟಿಫಿಕೇಟ್ ಅನ್ನ ಎಲ್ಲಿ ಸಬ್ಮಿಟ್ ಮಾಡ್ಬೇಕಂದ್ರೆ, ನಿಮ್ಮ ಯಾವ ಪಿಂಚಣಿಯನ್ನ ಪಡಿತಾ ಇರ್ತೀರಿ, ಯಾವ ಬ್ಯಾಂಕ್ ನಲ್ಲಿ ಪಡಿತಾ ಇರ್ತೀರಿ ನೋಡಿ, ಆ ಬ್ಯಾಂಕ್ಗೆ ಹೋಗಿ ನಿಮ್ಮ ಲೈಫ್ ಸರ್ಟಿಫಿಕೇಟ್ ಅನ್ನ ಸಬ್ಮಿಟ್ ಮಾಡಿ. ನೀವೇ ಖುದ್ದಾಗಿ ಹೋಗಿದ್ರೆ ಮತ್ತಷ್ಟು ಒಳ್ಳೇದು. ಇಲ್ಲಪ್ಪ ನಮಗ್ ನಡೆದಾಡ್ಲಿಕ್ಕೇನೆ ಆಗೋದಿಲ್ಲ ಅಂತ ಅನ್ನೋದಾದ್ರೆ, ಅಂಗವಿಕಲರಿದ್ರೆ ನೀವು ಒಂದು ಕೆಲಸ ಮಾಡ್ಬೋದು. ಮನೆಯಲ್ಲಿರ್ತಕ್ಕಂತಹ ಯಾರು ಯಾರಾದ್ರೂ ಒಬ್ಬ ವ್ಯಕ್ತಿಯನ್ನ ಕಳುಹಿಸಿ ವಿಡಿಯೋ ಕಾಲ್ ನ ಮುಖಾಂತರ ನೀವು ಬದುಕಿದ್ರ ಅಂತಕ್ಕಂಥದನ್ನ ಅಧಿಕಾರಿಗಳಿಗೆ ಕನ್ಫರ್ಮ್ ಮಾಡ್ಬೇಕು, ಲೈಫ್ ಸರ್ಟಿಫಿಕೇಟ್ ಅನ್ನ ಕೊಡಬೇಕು. ಇಷ್ಟು ನೀವು ಮಾಡಿದ್ರೆ ನಿಮ್ಗೆ ಮತ್ತೆ ಮುಂದಿನ ತಿಂಗಳಲ್ಲಿ ಪಿಂಚಣಿ ಹಣ ಜಮಾ ಆಗ್ತಾ ಬರುತ್ತೆ. ಅಲ್ಲಿವರೆಗೂ ಕೂಡ ಜಮಾ ಆಗೋದಿಲ್ಲ. ಯಾಕಂದ್ರೆ ಸರ್ಕಾರ ಬಹಳಷ್ಟು ಸ್ಟ್ರಿಕ್ಟ್ಲಿ ಎಲ್ಲದರಲ್ಲಿ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆಗ್ತಾ ಇದಾವೆ. ಬರ ಪರಿಹಾರ, ಬೆಳೆ ಪರಿಹಾರ, ಫಸಲ್ ಬಿಮಾ ಯೋಜನೆ, ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆ, ರೇಷನ್ಸ್ ಕಾರ್ಡ್ಗಳಲ್ಲಿ ಟೋಟಲಿ ಪ್ರತಿಯೊಂದು ಸ್ಕೀಮ್ಸ್ ಗಳಲ್ಲಿ ಎಲಿಜಿಬಲ್ ಇದ್ದಂತವರಿಗೆ ಮಾತ್ರ ದುಡ್ಡು ಹೋಗುತ್ತೆ. ಯಾಕಂದ್ರೆ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ನಿಮ್ಗೆ ಗೊತ್ತಿದೆ. ಸೊ ಯಾರು ಎಲಿಜಿಬಲ್ ಇರ್ತೀರಿ ಅವರಿಗೆ ಮಾತ್ರ ದುಡ್ಡು ಕೊಡುವಂತಹ ಕೆಲಸ ಸರ್ಕಾರ ಮಾಡ್ತಾ ಇದೆ. ಆರ್ಥಿಕ ಹೊರೆ ಅನ್ನೋಕ್ಕಿಂತನೂ ಈ ಕೆಲಸ ಯಾವಾಗ್ಲೂ ಮಾಡ್ಬೇಕಾಗಿತ್ತು. ಸರ್ಕಾರಕ್ಕೆ ಎಷ್ಟೋ ದುಡ್ಡು ಉಳಿತಾ ಇತ್ತು, ಮತ್ತೆ ಮತ್ತಷ್ಟು ಬಡವರಿಗೆ ಹೆಲ್ಪ್ ಮಾಡಲು ಸಾಧ್ಯವಾಗ್ತಾ ಇತ್ತು. ಆದ್ರೆ ಸರ್ಕಾರ ಆ ಕುತ್ತಿಗೆಗೆ ಬಂದ ಮೇಲೆ ಈ ಕೆಲಸ ಮಾಡಿದೆ ಅಂತ ಅನ್ಕೊಳ್ಬಹುದು. ಒಟ್ಟಾರೆಯಾಗಿ ಮಾಡಿದ ಒಳ್ಳೆ ಕೆಲಸನೇ ಮಾಡ್ತಾ ಇದೆ. ಯಾಕಂದ್ರೆ ಎಲಿಜ್ ಎಲಿಜಿಬಲ್ ಇದ್ದಂತವರಿಗೆ ಮಾತ್ರ ಹಣ ಕೊಡೋದು ಇದು ಸರ್ಕಾರದ ರೂಲ್ಸ್ ಆಗಿದೆ. ಹಾಗಾಗಿ ಯಾರು ಬೇಕಾದ್ರೂ ಅಪ್ಲಿಕೇಶನ್ ಹಾಕಿ ಒಂದು ಹಣವನ್ನ ಪಡ್ಕೊಳ್ಳೋದಾದ್ರೆ ಪ್ರತಿಯೊಬ್ರು ಕೂಡ ಪಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾರೆ. ಹಾಗಾಗಿ ಸರ್ಕಾರ ಈ ಒಂದು ಮುನ್ನೆಚ್ಚರಿಕೆ ಕ್ರಮವನ್ನು ತೆಗೆದುಕೊಂಡಿದೆ. ಇದು ಒಂದು ಒಳ್ಳೆಯ ನಿರ್ಧಾರ. ಆಹಾರ ಇಲಾಖೆ ಅಂತೂ ಸಾಕಷ್ಟು ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದು, ಇನ್ನು ನಾವು ಪಿಂಚಣಿ ಯೋಜನೆಯಲ್ಲಿ ನನಗೆ ನಿಮ್ಗೆ ಹೇಳಿದ್ದೀನಿ ಎಂಟ್ನೂರರಿಂದ ಎರಡು ಸಾವಿರ, ಹನ್ನೆರಡು ನೂರರಿಂದ ಎರಡು ಸಾವಿರ ಈ ರೀತಿ ನಿಮಗೆ ಪಿಂಚಣಿ ಹಣ ಹೆಚ್ಚಳ ಆಗ್ತಾ ಇರುವಂತದ್ದು. ಇಲ್ಲಿ ಯಾರಿಗೆ ಹೆಚ್ಚಳ ಆಗಿದೆ ಅಂದ್ರೆ ಹಿರಿಯ ನಾಗರಿಕರಿಗೆ, ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಹೆಚ್ಚಳ ಆಗಿರ್ತಕ್ಕಂಥದ್ದು. ಅರವತ್ತು ವರ್ಷದ ಮೇಲೆ ನೀವು ಮಹಿಳೆಯರಾಗಿರ್ಲಿ ಅಥವಾ ಪುರುಷರಾಗಿರ್ಲಿ, ಯಾರ್ ಬೇಕಾದ್ರೂ ಅರವತ್ತು ವರ್ಷ ಮೇಲ್ಪಟ್ಟವ್ರು ಇದ್ದಿದ್ದೆ ಆದ್ರೆ ನಿಮ್ಗೆ ಪಿಂಚಣಿ ಹಣ ಹೆಚ್ಚಳ ಆಗ್ತಾ ಇದೆ. ಇಲ್ಲಿ ಹಿರಿಯ ನಾಗರಿಕ ಸಭೆಯಲ್ಲಿ ಇದರ ಒಂದು ಅಪ್ಡೇಟ್ ಅನ್ನ Cm ಅವರು ಕೊಟ್ಟಿದ್ರು. ನಾನು ಹೋದ ವರ್ಷನೂ ಕೂಡ ಆ ಸಂದರ್ಭದಲ್ಲಿ ವಿಡಿಯೋ ಮಾಡಿ ತಿಳಿಸಿದ್ದೆ. ಇನ್ನೇನು ಕೆಲವೊಂದಿಷ್ಟು ದಿನಗಳಲ್ಲಿ ಪಿಂಚಣಿ ಹಣ ಜ ನಿಮಗೆ ಹೆಚ್ಚಳ ಆಗ್ತದೆ, ಈ ಒಂದು ವರ್ಷದಲ್ಲಿ ನಾವು ಹೆಚ್ಚಳ ಮಾಡ್ತೀವಿ ಅಂತ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಹಾಗೆ ಈ ಒಂದು ವರ್ಷ ಕಳೆಯೋದ್ರೊಳಗಾಗಿ ಪಿಂಚಣಿ ಹಣ ಹೆಚ್ಚಳ ಮಾಡಲಾಗಿದೆ. ಇನ್ನು ಕೇಂದ್ರ ಸರ್ಕಾರದಿಂದ ವಿಧವಾ ಮಹಿಳೆಯರಿಗೆ ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು ಪಿಂಚಣಿ ಹಣ ಹೆಚ್ಚಳ ಆಗಿರುವಂತದ್ದು. ಅದನ್ನ ಇನ್ನೂ ಕೂಡ ನಿಮಗೆ ಜಮಾ ಮಾಡಿಲ್ಲ ಅಷ್ಟೇ, ಅದನ್ನ ಘೋಷಣೆ ಮಾಡಲಾಗಿದೆ. ಹೌದು, ಅದು ಕೂಡ ಘೋಷಣೆ ಮಾಡಲಾಗಿದೆ. ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು ಕೇಂದ್ರ ಸರ್ಕಾರದಿಂದ ವಿಧವಾ ಮಹಿಳೆಯರಿಗೆ ಪಿಂಚಣಿ ಹಣ ಹೆಚ್ಚಳ ಆಗ್ತಾ ಇದೆ. ಅವರ ಉತ್ತೇಜನಕ್ಕಾಗಿ, ಬೆಳವಣಿಗೆಗಾಗಿ, ಅವರ ಮಕ್ಕಳ ಶಾಲಾ ವಿದ್ಯಾಭ್ಯಾಸಕ್ಕೆ. ಸೊ ಹಾಗಾಗಿ ಇವರಿಗೆ ಪಿಂಚಣಿ ಹಣವನ್ನ ಹೆಚ್ಚಳ ಮಾಡಿರ್ತಕ್ಕಂಥದ್ದು. ಇನ್ನು ಉಳಿದಂತಹವರು ಒಂದು ಅಂಗವಿಕಲರು. ಸೊ ನಿಮಗೆ ಅಂಗವೈಕಲ್ಯದ ಆಧಾರದ ಮೇಲೆ ಹಣ ಜಮಾ ಆಗ್ತಾ ಇರತ್ತೆ. ನಮ್ಗೆ ಯಾಕೆ ಪಿಂಚಣಿ ಹೆಚ್ಚ ಆಗಿಲ್ಲ ಅಂತ ನೀವು ಕೇಳ್ಬೋದು. ಅದಕ್ಕೂ ಕೂಡ ಒಂದು ರ ಒಂದು ನಿಮ್ಗೆ ಉತ್ತರ ಇದೆ. ಯಾಕಂದ್ರೆ ನಿಮ್ಮ ಅಂಗವೈಕಲ್ಯದ ಆಧಾರದ ಮೇಲೆ ಜಮಾ ಆಗತ್ತೆ. ಅಂದ್ರೆ ನಿಮ್ಗೆ ಒಂದು ಕೈ ಇರ್ಲಿಲ್ಲಪ್ಪ ಅಂದ್ರೆ ಈಗ ಒಂದು ಸಾವಿರದ ಎರಡ್ನೂರು ರೂಪಾಯಿ ಜಮಾ ಆಗ್ತಾ ಇದೆ ಅಂತ ಅನ್ಕೊಳ್ಳಿ. ಎರಡು ಕೈ ಯಾರಿಗಿರೋದಿಲ್ಲ ಅವರಿಗೆ ಎರಡು ಸಾವಿರ ಜಮಾ ಆಗತ್ತೆ. ಹೀಗೆ ಅಂಗವೈಕಲ್ಯತೆ ಹೆಚ್ಚೆಚ್ಚು ಯಾರಿಗೆ ಇರುತ್ತೆ ಅವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ನಿಮಗೆ ಈ ಒಂದು ಪಿಂಚಣಿ ಹಣ ಜಮಾ ಆಗ್ತಕ್ಕಂಥದ್ದು. ಈ ರೀತಿ ನಿಮಗೆ ಪಿಂಚಣಿ ಹಣ ಜಮಾ ಆಗ್ತಾ ಇರತ್ತೆ. ಇನ್ನು ವಿಧವಾ ಮಹಿಳೆಯರಿಗಂತೂ ಹೇಳಿದ್ದೀನಿ, ಹೆಚ್ಚಳ ಆಗಿದೆ ಕೇಂದ್ರ ಸರ್ಕಾರದಿಂದ ಏಳರಿಂದ ಎಂಟು ಪರ್ಸೆಂಟ್. ಅಂದ್ರೆ ಈಗ ಒಂದು ಸಾವಿರದ ಎರಡ್ನೂರು ಜಮಾ ಆಗ್ತಾ ಇದೆ, ಅದು ಒಂದ್ ಸಾವಿರದ ಐದ್ನೂರು ರೂಪಾಯಿ ಆಗುತ್ತೆ. ಈ ರೀತಿ ನಿಮಗೆ ಪಿಂಚಣಿ ಹಣ ಜಮಾ ಆಗ್ತಕ್ಕಂಥದ್ದು. ಸೊ ನೋಡಿ, ಇದ್ರ ಬಗ್ಗೆ ಲೇಟೆಸ್ಟ್ ಆಗಿ ಪಿಂಚಣಿ ಯೋಜನೆಯ ಬಗ್ಗೆ ಇದು ಅಪ್ಡೇಟ್ ಇತ್ತು. ಈಗ ಸರ್ಕಾರದಿಂದ ಬಂದಿರತಕ್ಕಂತಹ ಪಿಂಚಣಿ ಏನು ಜಮಾ ಆಗಿಲ್ಲ ಅಲ್ವಾ, ಅದು ಕೂಡ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗ್ತಾ ಇದೆ ಅಂತಕ್ಕಂತಹ ಅಧಿಕೃತ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಸೊ ಈಗ ಜಮಾ ಆಗ್ತಾ ಇರ್ತಕ್ಕಂಥದ್ದು. ಜುಲೈ ತಿಂಗಳದ ಇನ್ನೂ ಕೂಡ ಜಮಾ ಆಗಿಲ್ಲ ಅಲ್ವಾ, ಅದು ಕೂಡ ಜಮಾ ಆಗತ್ತೆ, ತಲೆ ಕೆಡಿಸುವಂತ ಅವಶ್ಯಕತೆ ಇಲ್ಲ. ಸೊ ಇದ್ರ ಬಗ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಅಂತ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟು ಫ್ರೆಂಡ್ಸ್.